ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ಬಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನಾಳೆ ಮಾರ್ಚ್ ಏಳರಂದು ಅಂಡರ್ ಪರ್ಸೆಂಟ್ ರಾಜ್ಯದ ಮಹಿಳಾ ಬ್ಯಾಂಕ್ ಖಾತೆಗೆ ಹದಿನೇಳನೇ ಕಂತಿನ ಹಣ ಜಮಾ ಹಾಗೂ ಯಾರಿಗಿನ್ನೂ ಹದಿನಾರನೇ ಕಂತಿನ ಹಣ ಬಂದಿಲ್ಲು ಅವರು ಕೂಡ ಒಟ್ಟಾರೆ ಹದಿನಾರು ಹದಿನೇಳು ಸೇರಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಹದಿನಾರನೇ ಕಂತಿನ ಹಣ ಯಾರಿಗಿನ್ನೂ ಬಂದಿಲ್ಲ ಬಾಕಿ ಉಳಿದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಬರ್ಜರಿ ಬಂಪರ್ ಗುಡ್ಡೀಸ್ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಹದಿನಾರ ಕಂತಿನ ಹಣ ನಮ್ಮ ನಮ್ಮ ಬ್ಯಾಂಕಿನ ಅಕೌಂಟ್ಗೆ ಬಂದಿಲ್ಲ ಅಂತ ಇದ್ದವರು ತಪ್ಪದೇ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಇಲ್ಲಿ ಆಲ್ರೆಡಿ ಅನೇಕ ಜನ ಮಹಿಳೆಯರಿಗೆ ಹದಿನಾರ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಿರುವಂತದ್ದು ಹೌದು ಅನೇಕ ಮಹಿಳೆಯರು ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಹದಿನಾರನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಿದೆ ಅಂತ ಕಮೆಂಟ್ ಅನ್ನು ಮಾಡ್ತಾನ ಇದ್ದಾರೆ ಹಾಗೆಯೇ ಇನ್ನು ಕೂಡ ಯಾರಿಗೆ ಹದಿನಾರೇ ಕಂತಿನ ಎರಡ್ ರೂಪಾಯಿ ಹಣ ಬಂದಿಲ್ಲ ಅವರಿಗೆ ಬರ್ಜರಿ ಗುಡ್ ನ್ಯೂಸ್ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಇವಾಗ ಕಂತಿನ ಹಣ ಜಮಾ ಈಗ ಹದಿನೇಳು ಹದಿನಾರ ಕಂತಿನ ಹಣ ಬಂದಿಲ್ಲ ಅವ್ರಿಗೂ ಕೂಡ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬರ್ಜರಿ ಬಂಪರ್ ಗುಡ್ ನ್ಯೂಸ್ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಯಾರಿಗಿನ್ನೂ ಹದ್ನಾರ ಕಂತಿನ ಹಣ ಬಂದಿಲ್ಲ ಅವರಿಗೆ ಕೊಟ್ಟಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಏನು ಎಂದು ತಿಳಿದುಕೊಳ್ಳೋಣ ಹಾಗೇನೇ ಹದಿನೇಳನೇ ಕಂತಿನ ಹಣ ಯಾವಾಗ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಯಾವೆಲ್ಲ ಮಹಿಳೆಯರಿಗೆ ಹದಿನೇಳನೇ ಕಂತಿನ ಎರಡ್ ಹಣ ಜಮ ಆಗುತ್ತೆ ಹಾಗೆ ಸ್ನೇಹಿತರೆ ಇನ್ನೊಂದು ಗುಡ್ ನ್ಯೂಸ್ ಅದೇನಪ್ಪಾ ಅಂದ್ರೆ ಹದಿನೇಳನೇ ಕಂತಿನ ಹಣದಲ್ಲಿ ಒಟ್ಟಾರೆ ನಾಲ್ಕು ರೂಪಾಯಿ ಹಣ ಜಮ ಆಗುತ್ತೆ ಇಲ್ಲಿ ಸಚಿವೆ ಲಕ್ಷ್ಮಿ ಅಬ್ಬಕರ್ ಅವರೇ ಖುದ್ದಾಗಿ ಬರ್ಧನೆ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಈ ಮಾತನ್ನ ನಾ ಹೇಳ್ತಿಲ್ಲ ಖುದ್ದಾಗಿ ಸಚಿವೆ ಲಕ್ಷ್ಮಿ ಅಬ್ಬಕರ್ ಅವರೇ ಕ್ಲಿಯರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಹೌದು ಸೊ ಇಲ್ಲಿ ಇಷ್ಟು ದಿನ ನಾಲ್ಕು ಕಂತುಗಳು ಅಂದ್ರೆ ನವೆಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ಒಟ್ಟು ನಾಲ್ಕು ಕಂತುಗಳು ಹಣ ಅಂದ್ರೆ ಹದಿನಾರು ಹದ್ನೂರು ಹದಿನೆಂಟು ಹತ್ತೊಂಬತ್ತು ನಾಲ್ಕು ಕಂತೂ ಹಣ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ ಜಮಾ ಆಗುತ್ತೋ ಆಗಲ್ವಾ ಈ ಸ್ಕೀಮ್ ಸ್ಟಾಪ್ ಆಗುತ್ತಾ ಅಂತ ಅನೇಕ ಗೊಂದಲದಲ್ಲಿ ಇದ್ದ ಮಹಿಳೆಯರಿಗೆ ಕೊನೆಗೂ ಸಚಿವಿ ಲಕ್ಷ್ಮೀ ಅಂಬೇಳ್ಕರ್ ಅವರು ಹದಿನೇಳ ಕಂತಿನ ಹಣ ಜಮಾ ಆಗಿದೆ ಹಾಗೆಯೇ ಹದಿನೇಳನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ ಈ ಸ್ಕೀಮ್ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ಸೊ ಬನ್ನಿ ನೋಡೋಣ ಗೃಹಲಕ್ಷ್ಮಿ ಯೋಜನೆಯ ಹದಿನೇಳನೇ ಕಾಂತಿ ಹಣ ಯಾವಾಗ ಜಮ ಆಗುತ್ತೆ ಹಾಗೆಯೇ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳಿದರೆ ಅಂತ ಲೈವ್ ಆಗಿ ನೋಡೋಣ ಬನ್ನಿ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆಯೇ ಅನೇಕ ಜನ ವಿಡಿಯೋವನ್ನು ನೋಡ್ತಾ ಇದ್ರ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಸಿಗುತ್ತೆ ಹೌದು ಸ್ನೇಹಿತರೆ ಇಲ್ಲಿ ಗ್ರೀಷ್ಮ ಯೋಜನೆಯ ಹದಿನಾರನೇ ಕಂತಿನ ಹಣ ಬಹಳಷ್ಟು ಮಂದಿಯ ಬ್ಯಾಂಕಿನ ಅಕೌಂಟ್ ಗೆ ಆಲ್ರೆಡಿ ಜಮಾ ಆಗಿದೆ ಜಮಾ ಆಗಿದೆ ಅಂತಲೂ ಅನೇಕ ಮಹಿಳೆಯರು ಕಮೆಂಟ್ಸನ್ನು ಅನ್ನು ಮಾಡ್ತಾನೆ ಇದ್ದಾರೆ ಆದರೆ ಇಲ್ಲಿ ಮಹಿಳೆಯರು ಕೇಳ್ತಿದ್ರು ಹದಿನೇಳನೇ ಕಂತಿನ ಹಣದಲ್ಲಿ ನಾಲ್ಕು ರೂಪಾಯಿ ಜಮಾ ಆಗುತ್ತೆ ಅಂತ ಹೇಳಿದ್ರೆ ಆದರೆ ಇಲ್ಲಿ ಜಮಾ ಆಗಿರೋದು ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ಸೊ ಏನಕ್ಕೆ ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ ನಾಲ್ಕು ರೂಪಾಯಿ ಹಣ ಏನಕ್ಕೆ ಜಮ ಆಗಿಲ್ಲ ಅಂದ್ರೆ ಈ ಹದಿನೇಳನೇ ಕಂತಿನ ಹಣದಲ್ಲಿ ಹದಿನಾರು ಮತ್ತು ಹದಿನೇಳು ಒಟ್ಟಿಗೆ ಎರಡು ಕಂತುಗಳು ಸೇರಿ ಒಟ್ಟಿಗೆ ಜಮಾ ಆಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿತ್ತು ಆದರೆ ಈಗ ಸದ್ಯಕ್ಕೆ ಹದಿನೇಳನೇ ಕಂತಿನ ಹಣ ಮಾತ್ರ ಜಮ ಆಗಿರುವ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಈಗ ಹದಿನೇಳನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಿದೆ ಸೊ ಹಾಗೆಯೇ ಇಲ್ಲಿ ಹದಿನೇಳನೇ ಕಂತಿನ ಹಣವನ್ನು ಪಡೆದು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೋ ಬರಲವ ಅಂತ ಅನೇಕ ಗೊಂದಲದಲ್ಲಿ ಇದ್ದ ಮಹಿಳೆಯರಿಗೆ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಳ್ಕರ್ ಅವರೇ ಲೈವ್ ಆಗಿ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸೊ ಬನ್ನಿ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಏನು ಹೇಳಿದ್ದಾರೆ ಅಂತ ನೋಡಿ ಮೂರ್ನಾಲ್ಕು ತಿಂಗಳಿಂದ ಹಣ ಸಂದಾಯ ಆಗಿಲ್ಲ ಅಂತ ಹೇಳಿದ್ದು ಈಗ ಮತ್ತೆ ನಾನು ಶುರು ಮಾಡಿದ್ದೀನಿ ನವೆಂಬರ್ ತಿಂಗಳು ಈಗಾಗಲೇ ಎಲ್ಲರ ಅಕೌಂಟ್ಗೆ ಹಾಕಿದ್ದೀವಿ ಎರಡು ತಿಂಗಳು ತುಳಿಯುತ್ತೆ ಡಿಸೆಂಬರ್ ಮತ್ತು ಜನವರಿದು ಡಿಸೆಂಬರ್ದು ಇವತ್ತು ಬಿಲ್ಲಿಂಗ್ ಆಗ್ತಾ ಇದೆ ನಾಲ್ಕೈದು ದಿನದಲ್ಲೇ ಡಿಸೆಂಬರ್ ದುಡ್ಡು ಕೂಡ ಹೋಗುತ್ತೆ ಡಿಸೆಂಬರ್ದು ನಾವು ಮುಗಿಸಿದ ತಕ್ಷಣ ಜನವರಿ ಫೆಬ್ರವರಿ ಮತ್ತೆ ತಗೊಳ್ತೀವಿ ನಿಮ್ಮ ಗೃಹಾಲಕ್ಷ್ಮಿ ಹಣ ಹೆಂಗೆ ಅಂದ್ರೆ ಯಾವ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಆ ಕ್ಷೇತ್ರಕ್ಕೆ ಮಾತ್ರ ಬಿಡುಗಡೆ ಆಗುತ್ತೆ ಅವಾಗ ಮಾತ್ರ ಬಿಡುಗಡೆ ಖಂಡಿತ ಅದು ನಿರಾ ಆಧಾರಿತವಾದಂಥ ಒಂದು ಆರೋಪ ಯಾಕಂತಂದ್ರೆ ನಾವು ಯಾವ ಪಕ್ಷವನ್ನು ನೋಡಿ ಅಥವಾ ಇವ್ರು ನಮ್ಮವರು ಇವ್ರ ಇವ್ರು ಅಲ್ಲ ಅಂತ ನೋಡಿ ನಾವು ಗ್ಯಾರಂಟಿಯನ್ನು ಇಲ್ಲ ಬಡವರು ಯಾರಿಗೆ ಇದು ಅನುಕೂಲ ಆಗುತ್ತೆ ಅಂಥವ್ರಿಗೆ ಎರಡು ಮೂರು ಇದು ಮಾಡಿದ್ದೀವಿ ಯಾಕಂದರೆ ನಾನ್ ಐ ಟಿ ಮತ್ತು ನಾನ್ ಜಿ ಎಸ್ ಟಿ ಪೇ ಇರಬೇಕು ಬಿ ಪಿ ಎಲ್ ಇರಬೇಕು ಎ ಪಿ ಎಲ್ ಇದ್ರೂ ಪರವಾಗಿಲ್ಲ ಅಂತ ಎಲ್ಲ ಏನೇನು ಇದ್ದಾವೆ ಅನ್ನೋದು ತಮ್ಮ ಎದುರುಗಡೆ ಇದೆ ಸೊ ಇದು ಇಲೆಕ್ಷನ್ಗೋಸ್ಕರ ಮಾಡಿದರೆ ನಾವು ಇಲೆಕ್ಷನ್ ಆದಮೇಲೆ ನಾವು ಬಂದ್ ಮಾಡ್ತಾ ಇದ್ವಿ ನಾವು ಎಲೆಕ್ಷನ್ಗೋಸ್ಕರ ಮಾಡಲಿಲ್ಲ ನಾವು ಕೊಟ್ಟಂತ ಭಾಷೆ ಪ್ರತಿ ತಿಂಗಳು ಹಾಕ್ತೀವಿ ಅಂತ ಪ್ರತಿ ತಿಂಗಳು ಕೂಡ ಹಾಕ್ತೀವಿ ಯಾರು ಕೂಡ ಗೊಂದಲಕ್ಕೆ ಒಳಗಾಗಬೇಡಿ ಗೃಹಲಕ್ಷ್ಮಿ ಮಾತ್ರ ಪ್ರಾಂಪ್ಟ್ ಆಗಿ ಐದು ವರ್ಷ ನಿರಂತರವಾಗಿ ತಮಗೆ ಖಂಡಿತ ಇಲ್ಲ ಈಗ ಇಲ್ಲ ಇಲ್ಲ ಏನು ಇಲ್ಲ ಈಗ ಯಾರ್ಯಾರಿಗೆ ನಾವು ಹಾಕ್ತಾ ಇದೀವಿ ಅವ್ರಿಗೆಲ್ಲ ನೋಡಿದ್ರಲ್ವಾ ಈಗ ಸದ್ಯಕ್ಕೆ ಹದಿನಾರೇ ಕಂತಿನ ಹಣ ಅಂದ್ರೆ ನವಂಬರ್ ತಿಂಗಳ ಹದಿನಾರೇ ಕಂತಿನ ಹಣ ಮಹಿಳೆಯ ಬ್ಯಾಂಕ್ ಖಾತೆಗೆ ಜಮಾ ಆಗಿರುವಂತದ್ದು ಇನ್ನು ಬಾಕಿ ಇರುವ ಡಿಸೆಂಬರ್ ಜನವರಿ ಫೆಬ್ರವರಿ ಒಟ್ಟು ಮೂರು ಕಂತುಗಳು ಹಣ ಈ ಹದಿನೇಳ ಕಂತಿನ ಹಣ ಜಮಾ ಆಗಿದ ನಂತರ ನಾಳೆಯಿಂದ ಅಂದ್ರೆ ನಾಳೆ ನಾಡಿದಿಂದ ಈ ಹದಿನೇಳನೇ ಕಂತಿನ ಹಣ ಮಹಿಳೆ ಬ್ಯಾಂಕ್ ಖಾತೆಗೆ ಜಮಾ ಆಗುವ ಪ್ರೊಸೆಸ್ ಶುರು ಆಗುತ್ತೆ ಅನ್ನೋ ಮಾಹಿತಿಯನ್ನ ಸಚಿವ ಲಕ್ಷ್ಮಿ ಅಬ್ಬಳ್ಕರ್ ಅವರು ಕೊಟ್ಟಿದ್ದಾರೆ ಸೊ ಇಷ್ಟು ದಿನ ಗ್ರೀರ್ಶನ ಯೋಜನೆಯ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಇಲ್ಲಿ ಭರ್ಜರಿ ಬಂಪರ್ ಗುಡ್ಡೇಸ್ ಅನ್ನ ಸಚಿವ ಲಕ್ಷ್ಮಿ ಅಬ್ಬಳ್ಕರ್ ಕೊಟ್ಟಿದ್ದಾರೆ ಸೊ ಇದಾಗಿತ್ತು ಗ್ರಿಲೇಷನ್ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೆ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗೆ ದಯವಿಟ್ಟು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್